Wow, ketchup. Ketchup sauce.
ಚೆನ್ನಾಯ್ತಾ?
Sandwich ketchup. Ah. Uh, Radhe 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 Govinda Vrindavana ಚಂದ ನಟನದ ದಿನ ಬಂದು ರಾಧೆ ಗೋವಿಂದ ನನ್ನ ಕುಮಾರ ವನವಿತ ಚೋರ ರಾಧೆ ಗೋವಿಂದ ಪುರಾಣ ಪುರುಷ ಲೋಕ ಪುರುಷ ರಾಧೆ ಗೋವಿಂದ.
ಚೆನ್ನಾಯ್ತಾ? ಹ್ಞೂ. ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಕೆಲಸಗಳು ಇನ್ನೂ ನಡೀತಾನೆ ಇದೆ ಅಂತ ಹೇಳ್ಬೋದು. ಸೊ ಅಪ್ ಟು ನಾವು ಹಬ್ಬ ನಾಳೆ ಅಂತ ಅನ್ನೋ ತನಕ ಕೂಡ ಕೆಲಸಗಳು ಒಂದಲ್ಲ ಒಂದಿದ್ದೇ ಇರುತ್ತೆ. ಸೊ ಅವತ್ತು ನಾನು ವ್ಲಾಗ್ ಮಾಡಿ ಹಾಕಿದ್ನಲ್ಲ, ಕೆಲಸ ಎಲ್ಲ ಮುಗೀತು ಅಂತ. ಸೊ ಅದೆಲ್ಲ ಅಡುಗೆ ಮನೆ ಕ್ಲೀನಿಂಗು ಅವೆಲ್ಲ ಮುಗೀತು. ಬಟ್ ಇನ್ನೂ ಬೆಡ್ಶೀಟು, ಬೆಡ್ ಸ್ಪ್ರೆಡ್ಸು ವಾಶ್ಗೆ ಹಾಕೋದೆಲ್ಲ ಹಾಕ್ಲೇಬೇಕಲ್ವ, ಅದು ಕೆಲಸಗಳೇ. ಬಟ್ ಅದು ಒಂದೊಂದು ಸರಿ ವಾಶ್ ಮಾಡಿದಾಗಲೂ ತೊಗೊಂಡೋಗಿ ಮೇಲೆ ಒಣಗಾಕಬೇಕು, ತೊಗೊಂಬರ್ಬೇಕು. ಸೊ ಅವತ್ತು ಬೆಳಗ್ಗೆನೇ ನಾನು ಕಾಲೇಜ್ಗೆ ಹೋಗಬೇಕಿತ್ತು. ಸೊ ಒಂದು ರೌಂಡ್ ವಾಶ್ಗೆ ಹಾಕ್ಬಿಟ್ಟು ಇದನ್ನೆಲ್ಲ ಒಣಗಾಕ್ಬಿಟ್ರೆ ಬರೋ ಅಷ್ಟ್ರಲ್ಲಿ ಒಣಗಿರುತ್ತೆ, ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ವಾಶ್ಗೆ ಹಾಕ್ಬಿಟ್ಟು ಅದಾದಮೇಲೆ ಡ್ಯೂಟಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ನೋಡಿ ಸೊ ನೋಡಿ ಈ ಗಿಡದಲ್ಲಿ ಟೊಮೊಟೊ ಅದಾಗದೇ ಬಂದಿರೋದು. ಯಾಕೆ ಅಂತಂದರೆ ನಾವು ಅದನ್ನು ಇಂಟೆನ್ಷನಲ್ಲಿ ಹಾಕಿಲ್ಲ. ಸೊ ಮಿಸ್ಸಾಗಿ ಏನಾದರೂ ಟೊಮೊಟೊ ಸೀಡ್ಸ್ ಏನಾದರೂ ಬಿದ್ದಿರುತ್ತಲ್ಲ, ಸೊ ಆವಾಗ ಅದು ಬಂದಿರೋದು ಅಂತ ಅನಿಸುತ್ತೆ. ಸೊ ಆದರೂ ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಮೂರು ನಾಲ್ಕು ಟೊಮೊಟೊಗಳು ಬಂದಿದೆ. ಸೊ ನೋಡಿ, ಬೆಳಗ್ಗೆ ಬಟ್ಟೆ ಒಣಗಾಕಕ್ಕೆ ಹೋದಾಗ ನಾನು ಗಿಡಕ್ಕೆ ನೀರು ಹಾಕ್ಬಿಡ್ತೀನಿ, ಅಂದರೆ ಬಟ್ಟೆ ತೊಗೊಂಬರಕ್ಕೆ ಹೋದಾಗ ಹಾಕ್ಬಿಡ್ತೀನಿ. ಇಲ್ಲಿ ನೋಡಿ, ಬ್ಲ್ಯಾಂಕೆಟ್ಸ್ ಎಲ್ಲನೂ ಕೂಡ ಇಲ್ಲೇ ಹಾಕ್ಕೊಂಡಿದ್ದೆ ಮನೆ ಹತ್ರನೇ, ಯಾಕೆಂದರೆ ಎಳ್ಕೊಳ್ಳೋಕೆ ಈಸಿ ಆಗುತ್ತೆ ಮಳೆ ಬಂದುಬಿಟ್ರೆ ಅಂತ.
ಪಾಪು, ಏ ಚಿನ್ನಿ, ಸ್ಕೂಲ್ಗೆ ಹೋಗಲ್ಲ ನೀನಾ? ಸ್ಕೂಲ್ ಹೋಗಲ್ಲ? ಮತ್ತೆ ರೆಡಿ ಆಗ್ಬಿಟ್ಟಿದ್ಯಾ? ಏನು ತಿಂತಿದ್ಯಾ? ಅಕ್ಕಿ ರೊಟ್ಟಿ.
ಸೊ ನೋಡಿ, ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮಾಡಿದ್ವಿ. ಸೊ ಪಾಪುಗೂ ರೈಸ್ ಐಟಮ್ ಹಾಕಂಗಿಲ್ಲ ಅಲ್ವಾ ಸ್ಕೂಲ್ಗೆ, ಸೊ ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ, ಚಪಾತಿ, ಪೂರಿ, ದೋಸೆ ಇಂಥವನ್ನೇ ಹಾಕ್ತಾ ಇರೋದು. ಒಂದೊಂದು ಸರಿ ಶಾವಿಗೆ ಹಾಕ್ಬಿಡ್ತೀನಿ ನಾನು. ಸೊ ನಾನು ಕೂಡ ಜೊತೆಗೇ ರೆಡಿ ಆದೆ. ಅವಳನ್ನ ವ್ಯಾನ್ ಹತ್ತಿಸ್ಬಿಟ್ಟು ನಾನು ಆಟೋ ಬುಕ್ ಮಾಡೋಣ ಅಂತ, ಯಾಕೆಂದರೆ ಲೇಟ್ ಆಗ್ಬಿಡುತ್ತೆ ಅಂತ. ನೋಡಿ, ಡ್ಯೂಟಿ ಮುಗಿಸ್ಕೊಂಡು ಬರುವಾಗ ಏನು ಮಳೆ ಅಂತಂದರೆ ಯಪ್ಪ, ಸಖತ್ ಮಳೆ ಇತ್ತು. ನೋಡಿ, ಸಖತ್ ನೆನ್ಕೊಂಡ್ಬಿಟ್ಟಿದೆ. ಯಾಕೆಂದರೆ ಬಸ್ಸಲ್ಲಿ ಏನು ಮಳೆ ಇರಲಿಲ್ಲ, ಬಸ್ಸಿಂದ ಇಳಿದ್ಬಿಟ್ಟು ಆಟೋ ಹತ್ತೋ ಸೈಕಲ್ ಗ್ಯಾಪಲ್ಲಿ ಇಷ್ಟೊಂದು ನೆನ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಾಗೇನೆ ಆಮೇಲೆ ಪಾಪುನೂ ಕರ್ಕೊಂಡು ನಾನು ಮನೆಗೆ ಬಂದೆ.
ವಿತ ಚೋರ.
ರಾಧೆ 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 ಗೋವಿಂದ, ವೃಂದಾವನ ಚಂದ ನಟನದಿಂದ ಬಂದು ರಾಧೆ ಗೋವಿಂದ, ನನ್ನ ಕುಮಾರ ವನವಿತ ಚೋರ.
ಹ್ಞೂ
ರಾಧೆ ಗೋವಿಂದ, ಪುರಾಣ ಪುರುಷ ಲೋಕ ಪುರುಷ ರಾಧೆ ಗೋವಿಂದ, ನನ್ನ ಕುಮಾರ ವನವಿತ ಚೋರ.
ಹ್ಞೂ ಗುಡ್ ಗರ್ಲ್ ನೀನು. ಓಂ ನಮಃ ಶಿವಾಯ ಹೇಳು ಹಂಗೇನೆ.
ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಓಕೆ ಆಯಿತು, ಕೈ ಮುಗ್ದ್ಬಿಟ್ಟು ಬಾಮ್ಮ. ಕೈ ಮುಗಿ ಮಾಮಿ, ಕೈ ಮುಗ್ಬಿಟ್ಟು ಬಾ. ಮೆಲ್ಲಮ್ಮ ಮೆಲ್ಲ, ಹಂಗೆಲ್ಲ ಮುಟ್ಟಬಾರ್ದು ಬಾ. ಹ್ಞೂ ಕೈ ಮುಗ್ದ ಮಾಮಿಗೆ. ಹ್ಞೂ
ಸೊ ಮನೆಗೆ ಹೋದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ನಾನು ದೀಪ ಎಲ್ಲ ಹಚ್ಚಿದೆ. ಸೊ ಪಾಪನೂ ಕೂಡ ಅವಳೇ ಈ ಥರ ಎಲ್ಲ ಹಾಡೆಲ್ಲ ಹಾಡ್ತಾಯಿದ್ಲು ದೇವ್ರದ್ದು. ಸೊ ಹಂಗೆ ಒಂದು ವೀಡಿಯೋ ಮಾಡಿದೆ. ಸೊ ಅದಾದಮೇಲೆ ರೆಡಿ ಆಗಿಬಿಟ್ಟು ನಾವು ರೇಷನ್ ಎಲ್ಲ ತೊಗೊಂಬರೋಕ್ಕೆ ಅಂತ ಅಂದ್ಬಿಟ್ಟು ರಿಲಯನ್ಸ್ ಮಾರ್ಟ್ಗೆ ಹೋಗ್ಬಿಡೋಣ ಅಂತ. ಯಾಕೆಂದರೆ ತುಂಬ ಐಟಮ್ಸ್ಗಳು ಬ್ಯಾಲೆನ್ಸ್ ಇತ್ತು. ಆಮೇಲೆ ಒಟ್ಟಿಗೆ ತೊಗೊಳ್ಳೋಣ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಎಷ್ಟೊಂದು ಬ್ಯಾಲೆನ್ಸ್ ಇಟ್ಕೊಂಡೇ ಬಂದಿದ್ದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ನಾವು ಅಕ್ಕಪಕ್ಕ ಅಂಗಡಿಗೆ ಹೋದರೆ ಒಂದು ಐಟಮ್ ಇರುತ್ತೆ ಅಥವಾ ಇರಲ್ಲ, ಒಂದೊಂದ್ಸರಿ ಆಫರ್ ಇರಲ್ಲ ಅಲ್ವಾ ಅಲ್ಲೆಲ್ಲ. ಸೊ ಅದಕ್ಕೆ ಇಲ್ಲೆಲ್ಲ ಚೆನ್ನಾಗಿ ಆಫರ್ ಇರುತ್ತೆ. ರೇರ್ಲಿ ಏನಾದರೂ ಹೋದಾಗ ಅಥವಾ ಆ ಥರ ಏನಾದರೂ ಹೋದಾಗ ಇಲ್ಲಿ ಹೋಗ್ಬಿಡ್ತೀವಿ ನಾನು. ಎಸ್ಪೆಷಲಿ ಈ ಥರ ಏನಾದರೂ ಒಂದು ಎಲ್ಲ ಐಟಮ್ಸು ಒಟ್ಟಿಗೆ ತೊಗೋಬೇಕು ಆ ಥರ ಪ್ಲ್ಯಾನ್ ಮಾಡಿದರೆ. ಸೊ ನೋಡಿ ರಿಲಯನ್ಸ್ ಮಾರ್ಟ್ಗೆ ಇನ್ಕಲ್ ಇದು ಫ್ಲೈಓವರ್ ಹತ್ರ. ಸೊ ನಮ್ಮ ಪಾಪನೂ ಬ ಕೂಡ ಕರ್ಕೊಂಡೋದೆ ನಾನು. ಅವಳನ್ನು ಇನ್ವಾಲ್ವ್ ಮಾಡಿಸ್ಕೊಳ್ಳೋಕ್ಕೆ ನನಗೆ ಇಷ್ಟ. ಯಾಕೆಂದರೆ ಅಲ್ಲಿ ಕರ್ಕೊಂಡೋದ್ಮೇಲೆ ಅವಳನ್ನ ಅವಾಯ್ಡ್ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ನಾನು ನಮ್ಮ ಅಮ್ಮನೂ ಕರ್ಕೊಂಡಿದ್ದೆ. ಅವಳನ್ನ ಪಾಪನ ನೀನು ನೋಡ್ಕೊ, ಇನ್ನು ಮಿಕ್ಕಿದೆಲ್ಲ ನಾನು ಮಾಡ್ಕೋತೀನಿ ಅಂತ. ಲಿಸ್ಟ್ ಗಿಸ್ಟ್ ಏನೂ ತೊಗೊಂಡೋಗಿರಲಿಲ್ಲ, ಲಿಸ್ಟ್ ಏನು ಬರ್ಕೊಂಡಿರಲಿಲ್ಲ. ಯಾಕೆಂದರೆ ಎಲ್ಲ ಐಟಮ್ಸು ಬೇಕಿತ್ತು ನನಗೆ. ಟಾಯ್ಲೆಟರಿ ಐಟಮ್ಸ್ ಇರ್ಬೋದು, ಮನೆ ಐಟಮ್ಸ್ ಇರ್ಬೋದು, ಬಟ್ಟೆ ಕ್ಲಿಪ್ಸ್ ಇರ್ಬೋದು, ಪ್ರತಿಯೊಂದು ಬೇಕಾಗಿತ್ತು, ದಿನಸಿಯಿಂದ ಹಿಡಿದು ಪ್ರತಿಯೊಂದುವೇ. ಸೊ ಅದಕ್ಕೋಸ್ಕರನೇ ಸರಿ ಇನ್ನೇನು ಬರ್ಕೊಳ್ಳೋದೇನಕ್ಕೆ, ಎಲ್ಲ ಒಟ್ಟಿಗೆ ತೊಗೊಂಡ್ರಾಯ್ತು ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಒಳಗಡೆ ಹೋದರೆ ಇನ್ನು ಬರೋದು ಒಂದು ಟೂ ಅವರ್ಸ್ ಆದರೂ ಆಗುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಅದಕ್ಕೇ ಅವಳಿಗೊಂದು ಸ್ವಲ್ಪ ತಿಂಡಿ ಕೊಡಿಸ್ಬಿಟ್ಟೆ.
Are you happy?
Happy ಅಂಗಡಿ.
ಹ್ಞೂ ಚಿನ್ನಿ ಬಂಗಾರ.
ಸೊ ನಮ್ಮಮ್ಮ ಹಂಗೆ ಚುರ್ಮುರಿ ಕೊಡಿಸ್ಬಿಟ್ಟು ನಾವಿಬ್ಬರೂ ಸ್ಯಾಂಡ್ವಿಚ್ ತೊಗೊಂಡ್ವಿ. ಸೊ ಸ್ಯಾಂಡ್ವಿಚ್ ಇದು ತುಂಬ ದೊಡ್ಡದೇ ಇತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲ ಶೇರ್ ಮಾಡ್ಕೊಂಡು ಅದನ್ನೇ ಸಾಕು ಅಂದ್ಬಿಟ್ಟು ತೊಗೊಂಡ್ವಿ. ಯಾಕೆಂದರೆ ಮನೇಲೇ ಮಧ್ಯಾಹ್ನ ಊಟ ಮಾಡಿದ್ವಿ ಅಲ್ವ. ಸೊ ಇವತ್ತು ಸುಮ್ಮನೆ ಸ್ನ್ಯಾಕ್ಸ್ ಥರ ಅಂತ ಅಂದ್ಬಿಟ್ಟು ಪಾಪುನು ಕರ್ಕೊಂಬಂದಿದ್ವಲ್ಲ. ಸೊ ಅವಳಿಗೆ ತುಂಬ ಇಷ್ಟ ಈ ಥರ ಎಲ್ಲ ಹೊರಗಡೆ ಓಡಾಡ್ಸೋದು ಎಲ್ಲ. ಬಟ್ ಅವಳನ್ನ ಅವಾಯ್ಡ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಹಿಂಗೆ ಕರ್ಕೊಂಬಂದು ಪ್ರಾಕ್ಟೀಸ್ ಮಾಡಿಸಿದ್ರೇ ಗೊತ್ತಾಗೋದು, ಇಲ್ಲ ಅಂತಂದರೆ ಯಾವಾಗಲೂ ಒಂದ್ಸರಿ ಕರ್ಕೊಂಬಂದರೆ ಯಾವಾಗಲೂ ಹಿಂಗೆ ಮಾಡ್ತಾರೆ. ಸೊ ಅವ್ರಿಗೆ ಆಲ್ಮೋಸ್ಟ್ ಈ ಥರ ಕರ್ಕೊಂಬಂದು ಹೊರಗಡೆ ಪಳಗಬೇಕು. ಸೊ ಆವಾಗ ಮಕ್ಕಳೆಲ್ಲ ಸ್ವಲ್ಪ ಎಕ್ಸೈಟ್ಮೆಂಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗೇನೆ ನಾನು ಸ್ವಲ್ಪ ಒಂದೆರಡು ಕ್ಲಿಪ್ಪಿಂಗ್ಸ್ಗಳನ್ನ ತೆಗೆದೆ. ಸೊ ಯಾಕೆಂದರೆ ನಾನು ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ನಾವು ಹೋಗೋಷ್ಟರಲ್ಲೇ ಆಗಿತ್ತು, ಒಂದು ಐದೂವರೆ ಆಗಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ಮಳೆ ಇತ್ತಲ್ಲ, ಸೊ ಮಳೆ ನಿಲ್ಲಿ ಅಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಮಾಡಿದೆ. ಹಂಗೂ ನಾನು ಅಲ್ಲಿಂದ ಮಳೆ ನೆನ್ಕೊಂಬಂದು ಕಾಲೇಜಿಂದ ನೆನ್ಕೊಂಬಂದು ಸ್ವಲ್ಪ ರೆಸ್ಟ್ ತೊಗೊಂಡೆ. ಸೊ ಅದಾದಮೇಲೆ ಇವ್ರನ್ನೆಲ್ಲ ಇಲ್ಲಿ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ಒಂದು ಟೂ ಅವರ್ಸ್ ಮೇಲೆ ಆಯಿತು shopping.
Wow, ketchup. Ketchup. So,
ಚೆನ್ನಾಯ್ತಾ?
sandwich ketchup. Ah, uh,
ಚೆನ್ನಾಯ್ತಾ?
uh,
ತಾಮ ಒಂದು ಸ್ಯಾಂಡ್ವಿಚ್. ಹ್ಞೂ, ನೀ ಅವಳಿಗೆ ಕೊಡು.
ಹಾಂ, ಇಷ್ಟೊಂದು ಆಯಿತಾ? ನೋಡಿ, ಅಲ್ಲೆಲ್ಲ ಇದೊಂದು ಎರಡು ಸ್ಟಾಲ್ಸ್ ಬಿಟ್ಟರೆ ಇನ್ಯಾವುದೂ ಅಲ್ಲಿ ತಿಂಡಿದು ಶಾಪ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ಹೋದಾಗೆಲ್ಲ ನಾವು ಇಲ್ಲೇ ತೊಗೋಬೇಕಾಗುತ್ತೆ. ಸೊ ಇಲ್ಲಿ ಸ್ಯಾಂಡ್ವಿಚ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದು ನಾನು ಚೀಸ್ ಮತ್ತು ಕಾರ್ನ್ ಸ್ಯಾಂಡ್ವಿಚ್ ತೊಗೊಂಡಿದ್ದೆ.
Amma, smiley.
ಹ್ಞೂ ಹ್ಞೂ ತಗೋ, ಎರಡು ಕೈಲಿ ಹಿಡ್ಕೊ, ಎರಡು ಕೈಲಿ ಹಿಡ್ಕೊ ಚಿನ್ನಿ, ಇಲ್ಲ ಬಿದ್ದೋಯ್ತದ.
ಸೊ ನೋಡಿ, ಇವಳಿಗೂ ತುಂಬ ಇಷ್ಟ. ಇವಳು ಕೆಚಪ್ನೇ ಚೆನ್ನಾಗಿ ತಿಂತಾ ಇರ್ತಾಳೆ ಅಂತ ಹೇಳ್ಬೋದು.
ಬರ್ತಾ ಇಲ್ಲ ನಡಿ, ಬಾ ಇಲ್ಲೇನೆ.
ಸೊ ಅದಾದಮೇಲೆ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಇವಳಂತೂ ಫುಲ್ ಎಕ್ಸೈಟೆಡ್ ಆಗಿದ್ಲು ಪಾಪು. ಸೊ ಅವಳ ಐಟಮ್ಸ್ಗಳು ಅವಳನ್ನು ಕರ್ಕೊಂಡು ಹೋಗಿ ತಕ್ಕಂಗೆ ಏನಾದ್ರು ತಿ ತೊಗೊಡ್ಬೇಕಲ್ವ.
ಪಾಪು ನಿಂತ್ಕೊ, ಓಡಬಾರ್ದು.
ಸೊ ಅದಕ್ಕೋಸ್ಕರನೇ ಅವಳು ಇದ್ರೊಳಗಡೆ ಕೂತ್ಕೋತೀನಿ ಅಂತ ಬೇರೆ ಟೈಮಲ್ಲಿ ಓಡ್ತಾಳೆ, ಇವಾಗ ಸುಮ್ಮನೆ ಒಂದು ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಅದ್ರೊಳಗಡೆ ಕೂತ್ಕೋತೀನಮ್ಮ ಅಂತಂದ್ಲು.
ಕೇಳೋಕೆ ಪಾಪು ನೋಡಿ ಹೆಂಗ ಹಾಕೊಂಡು. ಹ್ಞೂ, ಹಂಗ
ಸೊ ಕೂತ್ಕೊಂಡ್ಲು. ಅವಳನ್ನ ಸ್ವಲ್ಪ ಸ್ವಲ್ಪ ಐಟಮ್ಸ್ಗಳೆಲ್ಲ ಶಾಪಿಂಗ್ ಸ್ವಲ್ಪ ಮಾಡೋ ತನಕ ಅವಳನ್ನ ಒಳಗಡೆ ಕೂರಿಸಿದೆ.
ಅಲ್ಲೋ ಬಾ.
ಅದಾದಮೇಲೆ ಈಚೆ ಕಡೆ.
ಸೀಸಪ್ಪಲ್ ನೋಡು, ಅಲ್ಲೇ ಐತೆ ಎಲ್ಲ. ಹ್ಞೂ, ತಕೊಡಿ.
ಸೊ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆಫರಲ್ಲೂ ನಾರ್ಮಲಿ ಇಲ್ಲಂತೂ ಆಫರ್ ಇದ್ದೇ ಇರುತ್ತೆ ಏನಾದರೂ ಒಂದು ಇದ್ದಾಗ. ನಾನು ಈ ಥರ ಟಾಯ್ಲೆಟರಿ ಐಟಮ್ಸ್ ಇರ್ಬೋದು, ಸೋಪ್ ಇರ್ಬೋದು, ಸೊ ಅದನ್ನೆಲ್ಲ ತೊಗೋಬೇಕು ಅಂತಂದರೆ ಆಫರ್ ಇದ್ರೇ ಚೆಂದ ಅಲ್ವಾ. ಸೊ ಅದಕ್ಕೋಸ್ಕರನೇ ಸೋಪು ಮತ್ತು ಡಿಟರ್ಜೆಂಟ್ ಐಟಮ್ಸ್ಗಳು, ಸೊ ಅವೆಲ್ಲ ಇದು ಬೇಕು ಅಂತಂದಾಗ ಬಲ್ಕಾಗಿ ತೊಗೋಬೇಕಾದಾಗ ತೊಗೋಬೇಕು ಅಂತ ಅನ್ನಿಸ್ದಾಗ ನಾನು ಇಲ್ಲಿಗೆ ಬರೋದು.
ಹಾಂ
ಸೊ ನಮ್ಮ ಮನೆಯವರು ಕರ್ಕೊಬಂದು ಬಿಟ್ಬಿಟ್ಟು ಅವ್ರು ಸ್ವಲ್ಪ ಕೆಲಸ ಕೆಲಸ ನೋಡ್ಕೊಂಡು ಹೊರಗಡೆ ಇರ್ತಾರೆ. ಆಮೇಲೆ ನಾನು ಕಾಲ್ ಮಾಡಿದಾಗ ಬರ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಶಾಪಿಂಗ್ ಹೋದರೆ ಮಿನಿಮಮ್ ಅಂದರೂ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆದರೂ ಆಗೇ ಆಗುತ್ತೆ. ಸೊ ಇವತ್ತಂತೂ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ನೋಡಿ, ಅದು ಸೋಪ್ ನೋಡಿದೆ, ಇದು ಆ್ಯಕ್ಚುಲಿ ಆಫರಲ್ಲಿ ಇತ್ತು ಅಂತ ತೊಗೊಂಡೆ.
ಚಿನ್ನಿ, ಇವೆಲ್ಲ ಬೇಡ, ಎತ್ಕೊ ತಾಮ, ಇವೆಲ್ಲ ಬೇಡ. ಅಲ್ಲಿ ತಗೊಡ್ತೀನಿ ನಡಿ, ಇನ್ನೊಂದು ತಿಂಡಿ.
ಬಟ್ ಅಲ್ಲಿ ಹೋದಾಗ ಜಾಸ್ತಿ ಅಂತ ಅನ್ನಿಸ್ತು. ಬಟ್ ನಾನು ಅಂದ್ಕೊಂಡಿದ್ದೆ ಬೇರೆ, ಅಲ್ಲಿ ಆಫರಲ್ಲಿ ಇದ್ದಿದ್ದೇ ಬೇರೆ. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ, ಆಮೇಲೆ ಬೇರೆ ತೊಗೊಂಡೆ.
ಹ್ಞೂ ಬಾ, ತಗೊಂಬಾ.
ಆಮೇಲೆ ನೋಡಿ, ಇವಳು ಟಾಯ್ಸ್ ಐಟಮ್ಸು ಅದು ಇದು ಅಂತ ಅಂದ್ಕೊಂಡು ನಿಂತ್ಕೊಂಡ್ಲು.
ಫ್ಯಾನ್ ಚೆನ್ನಾಗೈತೆ, ಬಾ.
ಕಪ್ಸು ತೊಗೊಂಡೆ ಎರಡು, ಇವಳಿಗೆ ಕಾಫಿ ಹಾಲು ಕುಡಿಯೋಕ್ಕೆ ಅಂತ ಚಿಕ್ಕ ಚಿಕ್ಕದು.
ಇರು ಇರು ಅಮ್ಮ.
ಸೊ ನಾನು ಎಲ್ಲನೂ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಬರೀ ಮೇನ್ ಮೇನ್ ಐಟಮ್ಸ್ಗಳು ತೊಗೊಂಡಿದ್ದು ಅದು ಮಾತ್ರ ಮಾಡಿದೆ. ಯಾಕೆ ಅಂತಂದರೆ ನಾನು ತುಂಬ ಐಟಮ್ಸ್ಗಳು ತೊಗೋಬೇಕಾಗಿತ್ತು. ಆಲ್ಮೋಸ್ಟ್ ನಾನು ಒಂದು ಫಿಫ್ಟೀನ್ ಡೇಸಿಂದ ಗ್ಯಾಪ್ ಉಳಿಸ್ಕೊಂಡು ಉಳಿಸ್ಕೊಂಡು ಬಂದೆ. ಸೊ ಅದಕ್ಕೋಸ್ಕರ ಎಲ್ಲ ತೊಗೋಬೇಕಿತ್ತಲ್ಲ, ಸೊ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ಮೇನ್ ಮೇನ್ ವಿಷಯ ಮಾತ್ರ ಕ್ಯಾಪ್ಚರ್ ಮಾಡಿದೆ. ನೋಡಿ, ಇದು crockery items ಎರಡು ಒಂದೊಂದು ಸೆಟ್ ತೊಗೊಂಡೆ. ಸೊ ಇದು ನೋಡಿ, ಇದು ಗಾಜಿಂದು ಚೆನ್ನಾಗಿತ್ತು, ಎರಡು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ಇಲ್ಲಿ ಹೋದಾಗ ಆಫರ್ಸ್ ಚೆನ್ನಾಗಿ ಸಿಗುತ್ತೆ. ಅದಾದಮೇಲೆ ಟೀ ಪೌಡ್ರ್ ತೊಗೊಂಡೆ. ನಾನು ಯಾವಾಗಲೂ ಕೂಡ ಕಾಳು ಥರ ಬರುತ್ತಲ್ಲ ಆ ಟೀ ಮತ್ತು ಎ ವಿ ಟಿದು, ಅಂದರೆ ಡಸ್ಟ್ ಟೀ ಕಾಳು ಥರ ಬರುತ್ತಲ್ಲ ಅದು ಮತ್ತು ಡಸ್ಟ್ ಎರಡನ್ನೂ ತೊಗೊಳ್ಳೋದು. ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಎ ವಿ ಟಿ ನಾರ್ಮಲಾಗಿ ತೊಗೋತೀನಿ. ಅದರ ಜೊತೆಗೆ ನಾನು ಅಸ್ಸಾಂ ಟೀ ಅಂತ ಒಂದಿತ್ತು, ಸೊ ಅದು ತೊಗೊಂಡೆ ನೋಡೋಣ ಅಂತ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಸ್ಸಾಂ ಟೀ ಫೇಮಸ್ ಅಲ್ವಾ, ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದಾದಮೇಲೆ ನೋಡಿ, ಎಲ್ಲ ರೇಷನ್ ಐಟಮ್ಸ್ ಎಲ್ಲ ಇದನ್ನೆಲ್ಲ ಆ್ಯಕ್ಚುಲಿ ನಾವೇ ತೂಕ ಹಾಕ್ಕೊಂಡು ಅವ್ರ ಹತ್ರ ಹೋಗಿ ಪ್ಯಾಕ್ ಮಾ ಅಂದರೆ ಸ್ಟಿಕ್ಕರ್ ಅಂಟಿಸ್ಬೇಕು. ಸೊ ನಾವೇ ತೂಕ ಹಾಕಬೇಕು. ಸೊ ಅದಕ್ಕೆ ಇನ್ನೂ ಟೈಮ್ ಹಿಡೀತು ಈ ರೇಷನ್ ಕೌಂಟ್ರಿಗೆ ಬಂದಮೇಲಂತೂ. ಸೊ ಅಲ್ಲಿ ಪಂಪ್ಕಿನ್ ಇತ್ತು. ಸೊ ನನಗೆ ಪಂಪ್ಕಿನ್ ತುಂಬ ಇಷ್ಟ, ಸೊ ಅದಕ್ಕೆ ತೊಗೊಂಡೆ. ಆಮೇಲೆ ಒಟ್ಟಿಗೆ ಎಲ್ಲ ಬಿಲ್ ಮಾಡಿಸಿದ್ವಿ. ಅಲ್ಲಿ ನೋಡಿ, ಬ್ಯಾಗ್ಗಳನ್ನ ನಾನು ಮನೆಯಿಂದನೇ ತಂದುಬಿಟ್ಟಿದ್ದೆ. ಸೊ ಮೂರು ನಾಲ್ಕು ಬ್ಯಾಗ್ ತರ್ತೀನಿ, ಏನಕ್ಕೆ ಅಂತ ಹೇಳ್ತೀನಿ. ಸೊ ನೋಡಿ, ಅದಾದಮೇಲೆ ಆಟೋ ಬುಕ್ ಮಾಡಿದೆ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಲೇಟ್ ಆಗಿಬಿಟ್ಟಿದ್ರು ಒನ್ ಆ್ಯಂಡ್ ಹಾಫ್ ಕೊಡಬೇಕಾಗಿತ್ತು. ಯಾಕೆಂದರೆ ಆಲ್ಮೋಸ್ಟ್ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗ್ಬಿಟ್ಟಿತ್ತು ಮುಗಿಸೋ ಅಷ್ಟರಲ್ಲಿ, ಶಾಪಿಂಗ್ ಮುಗಿಸೋ ಅಷ್ಟರಲ್ಲಿ. ಸೊ ನೋಡಿ ಇಲ್ಲಿ ಏನಕ್ಕೆ ಮೂರು ಬ್ಯಾಗು ಅಂತಂದರೆ ನೋಡಿ, ಒಂದರಲ್ಲಿ ಈ ಥರ ಟಾಯ್ಲೆಟರಿ ಐಟಮ್ಸು ಹಾಕ್ತೀನಿ ನಾನು. ಯಾಕೆಂದರೆ ಅಲ್ಲಿ ಒಟ್ಟಿಗೆ ಟ್ರಾಲಿನಲ್ಲಿ ಎಲ್ಲ ಒಟ್ಟಿಗೆ ಇರುತ್ತಲ್ವ, ಸೊ ರೇಷನ್ ಜೊತೆಗೆ ಇದು ಮಿಕ್ಸ್ ಆಗಿ ಅಕಸ್ಮಾತ್ ಒಂಚೂರು ಏನಾದ್ರೂ ಇಲ್ಲಿರೋ ಲಿಕ್ವಿಡ್ ಏನಾದರೂ ಲೀಕ್ ಆದರೆ ಸುಮ್ಮನೆ ಊಟ ತಿಂಡಿಗೆಲ್ಲ ಬೀಳುತ್ತೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಟಾಯ್ಲೆಟರಿ ಐಟಮ್ಸು, ಸೋಪು ಮತ್ತು ಇನ್ನು ಮಿಕ್ಕಿದ ವಾಷಿಂಗ್ ಪೌಡ್ರ್ ಅವೆಲ್ಲ ಒಂದಕ್ಕೆ. ನೋಡಿ ಇವೆಲ್ಲ ವೆಜಿಟೇಬಲ್ಸು ಮತ್ತು ಡೆಲಿಕೇಟೆಡ್ ಐಟಮ್ಸ್ ಇರುತ್ತಲ್ಲ ನೋಡಿ, ಹಾಲಿರ್ಬೋದು ಅಥವಾ ಎಣ್ಣೆ ಇರ್ಬೋದು, ಸೊ ಇದನ್ನೆಲ್ಲ ಒಂದಕ್ಕೆ ಹಾಕೋತೀನಿ. ಇಲ್ಲಿ ರೇಷನ್ ಐಟಮ್ಸು ಎಲ್ಲ ಒಂದು ಮೂಟೆನೇ ಮೂಟೆದು ಚೀಲನೇ ತೊಗೊಂಡೋಗ್ಬಿಟ್ಟಿದೆ. ಸೊ ಅದರಲ್ಲಿ ರೇಷನ್ ಐಟಮ್ಸು. ಸೊ ಆಮೇಲೆ ಅಲ್ಲಿ ನೋಡಿ ಇದನ್ನು ತೊಗೊಂಡಿದ್ದೆ ಗಾಜ್ದು. ಸೊ ಇದು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಂದರೆ ಒಂದು ಕಾಲು ಕೆ ಜಿ ಅಷ್ಟು ಹಿಡಿಬೋದು ಅಷ್ಟೇ. ಅದಕ್ಕಿಂತನೂ ಕ ಒಂದು two hundred to two fifty ಅಂತ ಅನ್ಕೋಬೋದು, ಅಷ್ಟು ಹಿಡಿಸುತ್ತೆ. ಅದಕ್ಕೆ ಇದು ಒಂದೊಂದು ಸೆಟ್ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಎರಡು ತೊಗೊಂಡಿದ್ರು ಚೆನ್ನಾಗಿರ್ತಿತ್ತು, ಆದರೆ ಒಂದು ಸ್ವಲ್ಪ ಇದಕ್ಕಿಂತ ಒಂಚೂರು ದೊಡ್ಡ ಸೈಜ್ ಇದ್ದಿದ್ರೆ ಇನ್ನೊಂದು ಸೆಟ್ ತೊಗೋಬೋದಿತ್ತು. ಸೇಮ್ ಸೈಜ್ ಏನಕ್ಕೆ ಎರಡು ಸೆಟ್ಟು ಅಂದ್ಬಿಟ್ಟು ನಾನು ಇವೆರಡು ಒಂದೊಂದು ಸೆಟ್ ತೊಗೊಂಬಂದೆ. ಸೊ ಅಲ್ಲೆಲ್ಲ ಶಾಪಿಂಗ್ ಮಾಡಿದ್ದಕ್ಕೆ ಒಂದು ಕೆ ಜಿ ಸಕ್ಕರೆ ಫ್ರೀ ಬಂತು. ಅದಾದಮೇಲೆ ಒಂದು ಆರೆಂಜ್ ಬ್ಯಾಗ್ ಇತ್ತಲ್ಲ, ಸೊ ಅದೊಂದು ಫ್ರೀ ಕೊಟ್ಟರು. ಸೊ ಅದೊಂದು ಕೊಟ್ಟಿದ್ದಕ್ಕೆ ಇನ್ನೂ ಒಳ್ಳೇದಾಯಿತು. ಪಾಪುದು ಸ್ನ್ಯಾಕ್ಸ್, ಅವಳು ತಿಂಡಿ ಗಿಂಡಿ ಏನೋ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಆ ಒಂದು ಬ್ಯಾಗ್ಗೆ ಹಾಕೊಂಡು ತೊಗೊಂಬಂದೆ. ನೋಡಿ ಎಷ್ಟು ಮೂರು ನಾಲ್ಕು ಬ್ಯಾಗ್ ತೊಗೊಂಡೋಗಿದ್ರು ಸಾಲಿಲ್ಲ, ಅಲ್ಲೊಂದು ಬ್ಯಾಗ್ ಕೊಟ್ಟಿದ್ದಕ್ಕೆ ಉಪಯೋಗ ಆಯಿತು ಅಂತ ಹೇಳ್ಬೋದು. ಸೊ ನೋಡಿ ಎಲ್ಲನೂ ಕೂಡ ಏನೇನು ರೇಷನ್ ತೊಗೊಂಡೆ ಅದನ್ನೆಲ್ಲ ಇನ್ನೂ ಜೋಡಿಸಿಲ್ಲ ನಾನು. ಯಾಕೆಂತಂದರೆ ಅವಾಗ ತಾನೇ ಬಂದಿದ್ವಿ. ಸೊ ಅದ್ರ ಮಾರನೆಗೆಲ್ಲ ನಾನು ಮನೆ ಕೆಲಸ ಎಲ್ಲ ಹಿಡಿದ್ಬಿಟ್ಟಿದ್ವಲ್ಲ, ಸೊ ಧೂಳೆಲ್ಲ ತೆಗ್ದೆವು. ಸೊ ಅದೇ ಆಯ್ತಿತ್ತು, ಬಟ್ಟೆ ವಾಶ್ಗಾಕು, ಮೇಲೆ ಒಣಗಾಕು, ತೊಗೊಂಬಂದಿಡು, ಮಡ್ಚಿಡು, ಬರೀ ಇದೇ ಆಯಿತು ಅಂತ ಹೇಳ್ಬೋದು. ಸೊ ಮನೆ ಕೆಲಸ ಅಂತೂ ಸಖತ್ತಿತ್ತು. ಸೊ ಅದಕ್ಕೆ ನಾನು ಮಂಗಳವಾರ ಏನು ಕ್ಲೀನಿಂಗ್ ಏನೂ ಮಾಡಲ್ಲ ನಾನು ಯಾವಾಗಲೂ. ಸೊ ಮಂಗಳವಾರ ಬರೀ ಬಟ್ಟೆ ಮಡ್ಚಿಡೋದಿರ್ಬೋದು, ಸೊ ಈ ಥರ ರೇಷನ್ ಎಲ್ಲ ತುಂಬಿಸಿಡೋದು, ಸೊ ಅದನ್ನೆಲ್ಲ ನಾನು ಮಂಗಳವಾರಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ.
ಸೊ ಅವತ್ತು ಬೇಕಾದರೆ ಎಲ್ಲನೂ ಕೂಡ ಜೋಡಿಸ್ಬಿಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ಹೆಂಗೆ ಹೆಂಗೆ ತಂದಿದ್ದೆ ಹಾಗೆ ಇಟ್ಟಿದ್ದೀನಿ, ಬರೀ ಹಾಲು ಮತ್ತು ವೆಜಿಟೇಬಲ್ಸ್ ಎಲ್ಲ ತೆಗೆದಿಟ್ಕೊಂಡು. ಸೊ ಇದಾಗಿತ್ತು ನೋಡಿ ಇವತ್ತಿನ ಒಂದು ವರಮಹಾಲಕ್ಷ್ಮಿ ಶಾಪಿಂಗ್ ವ್ಲಾಗು. ಶಾಪಿಂಗ್ ಅಂದರೆ ಬರೀ ದಿನಸಿ ಐಟಮ್ಸ್ ಅಷ್ಟೇ. ಇನ್ನು ಹಬ್ಬದ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಶಾಪಿಂಗ್ ಹೋಗ್ತೀವಲ್ಲ, ಅದು ಹಬ್ಬ ಅದ ಹಬ್ಬ ನಾಳೆ ಅಂತ ಹೋಗ್ತೀವಲ್ಲ, ಸೊ ಆವಾಗ ಪೂಜೆ ಸಾಮಗ್ರಿಗಳು ಎಲ್ಲ ತೊಗೊಂಬರೋದು. ಸೊ ಇವಾಗ ಎಷ್ಟು ಬೇಕು ಅಂದರೆ ಮನೆಗೆ ಬೇಕಾಗಿರುವಂಥ ರೇಷನ್ ದಿನಸಿ ಮಾತ್ರ ತೊಗೊಂಬಂದಿದ್ದು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸೊ ಹಬ್ಬದ ಕೆಲಸಗಳು ನಾನು ಮಾಡ್ತಾನೇ ಇದ್ದೀನಿ, ಇನ್ನೂ ನಡೀತಾನೇ ಇದೆ. ಸೊ ಅದಕ್ಕೆ ಒಂದೊಂದು ದಿನ ಒಂದೊಂದು ಕೆಲಸ ಅಂತ ಅಂದ್ಬಿಟ್ಟು ನಾನು ಫಿಕ್ಸ್ ಮಾಡಿದ್ದೀನಿ. ಸೊ ಅದ್ರ ಪ್ರಕಾರನೇ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಆವಾಗ ನಮಗೂ ಈಸಿ ಆಗುತ್ತಲ್ವಾ. ಸೊ ಸೋಮವಾರ ಇವತ್ತು ವಾಯ್ಸ್ ಕೊಡೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತು ಇಡೀ ಮನೆಯೆಲ್ಲನೂ ನೀಟಾಗಿ ಬೆಳಗ್ಗೆನೇ ಎಲ್ಲ ಕಾಂಪೌಂಡೆಲ್ಲ ನೀಟಾಗಿ ತೊಳೆದು ಮನೆಯೆಲ್ಲ ನೀಟಾಗಿ ನೆಲ ಎಲ್ಲ ಒರೆಸಿದ್ದೀನಿ. ಆಮೇಲೆ ವಾಶ್ರೂಮ್ಗಳೆಲ್ಲ ವಾಶ್ ಮಾಡಿಬಿಟ್ಟು ಅದಾದಮೇಲೆ ತಲೆ ಸ್ನಾನ ಮಾಡಬೇಕಿತ್ತಲ್ಲ, ತಲೆ ಸ್ನಾನ ಮಾಡ್ಕೊಂಬಂದು ದೇವ್ರ ದೀಪ ಎಲ್ಲ ಹಚ್ಚಿದ್ದೀನಿ. ಸೊ ಬುಧವಾರ ಬೆಳಗ್ಗೆನೇ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ರೆ ಚೆನ್ನಾಗಿ ಸರಿಗಿರುತ್ತೆ ಅಂದ್ಬಿಟ್ಟು. ಯಾಕೆಂತಂದರೆ ಇವತ್ತೆಲ್ಲ ಈ ಕೆಲಸ ಇತ್ತಲ್ಲ, ಸೊ ದೇವ್ರ ಮನೆ ಹಿಡಿದ್ರೆ ಮಿನಿಮಮ್ ಅಂದರೆ ಒಂದು ಟೂ ಅವರ್ಸ್ ಬೇಕೇ ಬೇಕು. ಸೊ ಅದಕ್ಕೋಸ್ಕರನೇ ನಾನು ಬುಧವಾರ ಬೆಳಗ್ಗೆನೇ ದೇವ್ರ ಮನೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಗುರುವಾರ ಹೊರಗಡೆ ಶಾಪಿಂಗ್ ಹೋಗಿದ್ದು ಬಂದರೆ ಸರಿಯಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. Bye, take care.